ಸ್ನೇಹಿತರೆ, ನಟ ದರ್ಶನ್ ರಿಂದಾಗಿ ಚಿತ್ರರಂಗದಿಂದ ಬ್ಯಾನ್ ಆಗಿದ್ದ ನಟಿ ನಿಖಿತಾ ತುಕ್ರಾಲ್ ಇಂದು ಹೇಗಿದ್ದಾರೆ ಗೊತ್ತಾ? ಚಿತ್ರರಂಗದಿಂದ ದೂರವಾದ ಮೇಲೆ ಅವರ ನಸೀಬೇ ಬದಲಾಗಿದೆ. ಹಿಂದೆ ನಟ ದರ್ಶನ್ ತಮ್ಮ ಪತ್ನಿ ಮೇಲೆ ಹಲ್ಲೆ ನಡೆಸಿ ಜೈಲು ಪಾಲಾದಾಗ ನಟಿ ನಿಖಿತಾ ತುಕ್ರಾಲ್ ಹೆಸರು ಕೇಳಿ ಬಂದಿತ್ತು. ನಟಿ ನಿಖಿತಾ ಜೊತೆಗೆ ನಿಕಟವಾಗಿದ್ರು ಎಂಬ ಆರೋಪ ಕೇಳಿ ಬಂದಿತ್ತು. ಅಂದು ದರ್ಶನ್ ಪತ್ನಿ ಮೇಲೆ ಹಲ್ಲೆ ನಡೆಸಿ ಜೈಲು ಸೇರಿದರೂ ಬ್ಯಾನ್ ಆಗಿರಲಿಲ್ಲ. ಆದರೆ ನಿಖಿತಾರನ್ನ ಚಿತ್ರರಂಗ ಬ್ಯಾನ್ ಮಾಡಿದ್ದು ಸಾಕಷ್ಟು ವಿವಾದಕ್ಕೆ ಒಳಗಾಗಿತ್ತು. ಇದೆಲ್ಲ ರಗಳೆಗಳ ಬಳಿಕ ನಿಖಿತಾ ನಿಧಾನವಾಗಿ ಚಿತ್ರರಂಗದಿಂದ ದೂರವಾದರು. ನಿಖಿತಾಗೆ ಈಗ 42 ವರ್ಷ. 2018ರ ಬಳಿಕ ಅವರು ಸಿನಿಮಾಗಳಿಂದ ದೂರವೇ ಉಳಿದರು. 2017ರಲ್ಲಿ ಉದ್ಯಮಿ ಗಗನದೀಪ್ ಸಿಂಗ್ ಎಂಬುವರ ಜೊತೆಗೆ ಮದುವೆಯಾದರು. ಆ ಬಳಿಕ ಅವರು ಸಂಪೂರ್ಣವಾಗಿ ಚಿತ್ರರಂಗದಿಂದ ದೂರವಾದರು. ಇದೀಗ ನಿಖಿತಾ ಒಬ್ಬ ಮುದ್ದಾದ ಮಗಳಿಗೆ ಜನ್ಮ ಇತ್ತಿದ್ದಾಳೆ. ಅವರು ಕೂಡ ಈಗ ಉದ್ಯಮಿ. ತಮ್ಮದೇ ಜಾಸ್ಮಿನ್ ಕ್ರಿಯೇಷನ್ ಎಂಬ ಬಟ್ಟೆ ಉದ್ಯಮ ಹೊಂದಿದ್ದಾರೆ. ಇದರ ರಾಯಭಾರಿಯೂ ಅವರೇ ಆಗಿದ್ದಾರೆ. ಚಿತ್ರರಂಗದಿಂದ ದೂರ ಉಳಿದಿರುವ ನಿಖಿತಾ ಈಗ ಉದ್ಯಮ, ಮನೆ ಎಂದು ತಮ್ಮದೇ ಲೋಕದಲ್ಲಿ ಹಾಯಾಗಿದ್ದಾರೆ. ಸ್ನೇಹಿತರೆ, ನಿಖಿತಾ ಬಗ್ಗೆ ನಿಮ್ಗೆಷ್ಟು ಗೊತ್ತು? ನೀವು ಅವರ ಮೂವಿಯನ್ನ ನೋಡಿದ್ದೀರಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.